Hi viewers, welcome back to another video. ಇವತ್ತು ನಮ್ಮದು ಎರಡನೇ ದಿನದ ಟ್ರಿಪ್ಪು. ಆ ಟ್ರಿಪ್ಪಲ್ಲಿ ಎರಡನೇ ದಿನದಲ್ಲಿ ನಾನು ನಿಮಗೆ ಪ್ರೀವಿಯಸ್ ವಿಡಿಯೋ ನೋಡಿರ್ತೀರ, ವಾಣಿ ಸಪ್ತಶೃಂಗಿ ಟೆಂಪಲ್ಗೆ ಹೋಗಿದ್ದಿದ್ದ ಹಾಗಿತ್ತು. ಅದು ನಾಸಿಕ್ಕಿಂದ ಮುಂದೆ ಇರೋದು ಅಂದ್ಬಿಟ್ಟು ಪ್ರೀವಿಯಸ್ ವಿಡಿಯೋ ನೋಡಿದ್ರೆ ನಿಮಗೆ ಖಂಡಿತ ಗೊತ್ತಾಗುತ್ತೆ. ಎರಡನೇ ದಿನದಲ್ಲಿ ಫಸ್ಟ್ ಟೆಂಪಲ್ ವಿಸಿಟ್ ಆಗಿತ್ತು ಅದು. ಅದು ಹಾಗಾಮೇಲೆ ನಾವು ತ್ರಯಂಬಕೇಶ್ವರ ಟೆಂಪಲ್ ಜ್ಯೋತಿರ್ಲಿಂಗ ಅದು ಟೆಂಪಲ್ ಇದೆಯಲ್ಲ, ಅದು ಅದು ಹನ್ನೆರಡನೇ ಜ್ಯೋತಿರ್ಲಿಂಗ ಅದು ಅಲ್ಲಿರೋದು. ನಾಸಿಕ್ಕಿಂದ ಮೂವತ್ತೈದು ಕಿಲೋಮೀಟರ್ ಆಗುತ್ತೆ. ಹಂಗಾಗಿ ನಮಗೆ ತುಂಬ ಚೆನ್ನಾಗಿ ದರ್ಶನ ಆಯಿತು. ನಾವು ಅಲ್ಲಿ ಕ್ಯಾಬ್ ಬುಕ್ ಮಾಡಿಕೊಂಡು ಪ್ಯಾಕೇಜಲ್ಲಿ ಹೋಗಿದ್ದಿದ್ದು ಅಷ್ಟೇ, ನಾವೇ ಇದ್ದಿದ್ದು, ಯಾರೂ ಇಲ್ಲ. ನಮ್ಮ ಫ್ಯಾಮಿಲಿ ಮೆಂಬರ್ಸ್ ನಾವು ಹೋಗಿದ್ದವರೇ ಇದ್ದಿದ್ದು. ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ರಿ. ಮತ್ತು ದೇವ್ರ ದರ್ಶನಗಳು ಮಾತ್ರ ತುಂಬ ಚೆನ್ನಾಗಾಯಿತು. ಒಂದಕ್ಕಿಂತ ಒಂದು ಚೆನ್ನಾಗಿದೆ ಅಂತ ಅನ್ನಿಸ್ತು ನನಗೆ. ಹಾಗಾಗಿ ನೀವುಗಳು ಎಲ್ಲಾದರೂ ಇದೇ ನಾನು ತೋರಿಸ್ತಾ ಇರೋ ಪ್ಲೇಸ್ಗಳಿಗೆ ನೀವು ಹೋಗಿದ್ದರೆ ಖಂಡಿತ ನನಗೆ ಮಾಹಿತಿ ತಿಳಿಸಿ. ಯಾಕೆ ಅಂತ ಅಂದರೆ ನಾನು ಯಾವುದಾದ್ರೂ ಮಿಸ್ ಮಾಡಿದರೆ ನೆಕ್ಸ್ಟ್ ಟೈಮ್ ಹೋಗುವಾಗ ನಾನು ಪ್ಲ್ಯಾನ್ ಮಾಡ್ಬೋದು. ನೀವುಗಳು ಯಾರೂ ಹೋಗಿಲ್ಲ, ಹೊಸಬ್ರು ಆದರೆ ನೀವುಗಳಿಗೂ ಉಪಯೋಗ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ಇದೆಲ್ಲ ವಿಡಿಯೋಸ್ ಮಾಡಿ ನಿಮಗೆ ತೋರಿಸ್ಕೊಡೋದು. ನಾನು ಮಾಡೋ ವಿಡಿಯೋ ಎಲ್ಲ ಇವಾಗವರೆಗೂ ನಿಮಗೆ ತುಂಬ ಉಪಯೋಗ ಆಗಿದೆ. ಇನ್ಫಾರ್ಮೇಟಿವ್ ವಿಡಿಯೋಸೇ ನಾನು ಹಾಕ್ತಾ ಇದ್ದೀನಿ ಅಂತ ನಾನು ಭಾವಿಸಿದ್ದೀನಿ. ತಮಾಷೆ ತುಂಬ ಎಂಟರ್ಟೈನ್ಮೆಂಟ್ ಇಲ್ಲ, ಖಂಡಿತ ಅದು ನನಗೂ ಗೊತ್ತಿದೆ. ನಾನು ಹೋಗಿದ್ದ ಪ್ಲೇಸಲ್ಲಿ ಏನಿದೆ ಅದರದ್ದು ಮಾಹಿತಿ ಕೊಡೋದ್ರಲ್ಲೇ ನಿಮಗೆ ಜಾಸ್ತಿ ಮಾ ಇನ್ಫಾರ್ಮೇಷನ್ ಕೊಡಬೇಕು ಅನ್ನೋದ್ರಲ್ಲೇ ನಾನು ಇದು ಮಾಡ್ತಾಯಿದ್ದೀನಿ, ಫೋಕಸ್ ಮಾಡ್ತಾ ಇರೋದು ಆಗಿದೆ. ಹಾಗಾಗಿ ನಿಮಗೆ ಖಂಡಿತ ಅದೇ ಥರದ ವಿಡಿಯೋಸೇ ಎಲ್ಲ ಬರ್ತಾ ಇರೋದು ಆಗಿದೆ. ನೀವುಗಳು ಎಂಟರ್ಟೈನ್ಮೆಂಟ್ ಬೇಕು, ನಮ್ಗೆ ಇಷ್ಟು ದಿನ ಈ ಥರ ಇನ್ಫಾರ್ಮೇಷನ್ ಇನ್ಫಾರ್ಮೇಟಿವ್ ವಿಡಿಯೋಸ್ ಮಾಡಿದ್ದು ಸಾಕು ಅಂತ ಅಂದರೆ ಆ ಮಿಡಲಲ್ಲಿ ಯಾವುದಾದ್ರೂ ನೋಡಿ ನಾನು ಒಂದು ಸ್ವಲ್ಪ ಎಂಟರ್ಟೈನ್ಮೆಂಟ್ ವಿಡಿಯೋಸು ಯಾವುದಾದ್ರೂ ಇದ್ದರೆ ನಾನು ಮಾಡೋದು ಆಗಿರುತ್ತೆ. ನಿಮಗೆ ನಿಮಗೂ ಎಲ್ಲ ಇಷ್ಟ ಆಗುತ್ತೆ ಅಂತ ನಾನು ಭಾವಿಸಿದ್ದೀನಿ. ನಾವು ತೊಗೊಂಡಿದ್ದಿದ್ದು ಕ್ಯಾಬು ಅವರು ತುಂಬ ಒಳ್ಳೆಯವರು, ತುಂಬ ಚೆನ್ನಾಗಿ ನಮಗೆ ಕೋಪ್ರೇಟ್ ಮಾಡಿದ್ರು. ಫಸ್ಟ್ ಡೇಲಿ ಅಷ್ಟು ನಂಗೆ ಇಷ್ಟ ಆಗಿರಲಿಲ್ಲ. ಜೀವನ್ ಟೂರ್ಸ್ ಆ್ಯಂಡ್ ಟ್ರಾವೆಲ್ಸ್ ಅವ್ರದ್ದು ಏನು ಅಷ್ಟು ನನಗೆ ಖುಷಿ ಆಗಲಿಲ್ಲ. ಬಟ್ ಓಕೆ ಓಕೆ ಅನಿಸ್ತು ಅಷ್ಟೇ. ನಾವು ಅದಕ್ಕೆ ಒಂದೇ ದಿನದಲ್ಲೇ ಹೊರಗೆ ಮಾಡಿದ್ದು. ನೀವು ನನ್ನ ಪ್ರೀವಿಯಸ್ ವಿಡಿಯೋ ನೋಡಿದ್ರೆ ಅವ್ರ ಮೇಲೆ ಏನಾಯಿತು, ನಮಗೆ ಪ್ರಾಬ್ಲಮ್ ಫೇಸ್ ಮಾಡಿದ್ರಿ ಅದೆಲ್ಲ ಹೇಳಿದ್ದೀನಿ. ಹಂಗಾಗಿ ನಾನು ಈಗಲೂ ಅದನ್ನು ಹೇಳೋದಕ್ಕೆ ಇಷ್ಟಪಡೋದಿಲ್ಲ. ನಾವು ಬೆಳಗ್ಗೆ ಅರ್ಲಿ ಮಾರ್ನಿಂಗೇ ಶುರು ಮಾಡಿದ್ರೆ ಅಲ್ಲಿದ್ದು ಒಂದು ದರ್ಶನ ಆಯಿತಾ, ಆ ದೇವಿದು ಪಾರ್ವತಿ ದೇವಿದು ದರ್ಶನ ಮಾಡ್ಕೊಂಡ್ರಿ ಅಲ್ಲಿ, ಚೆನ್ನಾಗಿತ್ತು. ಇಲ್ಲಿ ತಿರುಪತಿಗೆ ಬಂದ್ರಿ, ಇಲ್ಲೂ ತಿರುಪ ಸಾರಿ ದಯವಿಟ್ಟು ಕ್ಷಮಿಸಿ, ತಿರುಪತಿ ಎಲ್ಲ ತಿರು ತ್ರಯಂಬಕೇಶ್ವರ ಜ್ಯೋತಿರ್ಲಿಂಗ ಟೆಂಪಲ್ದು ಇದು ಹ ಇಲ್ಲಿ ಕೊಡ್ತಾರೆ ನಮಗೆ. ಅಲ್ಲಿ ಲೆಫ್ಟ್ ಸೈಡೆಲ್ಲ ಒಂದು ಶಿವಂದು ದೇವಸ್ಥಾನ ಚಿಕ್ಕದು ಒಂದು ಗುಡಿ ಇದೆ, ಅಲ್ಲೆಲ್ಲ ಬಿಡ್ತಾ ಇರಲಿಲ್ಲ. ಹಾಗಾಗಿ ನಾವು ಈ ಕಡೆಯಿಂದ ಅಲ್ಲೇ ದೂರದಿಂದನೇ ಅದೊಂದು ವ್ಯೂ ತೊಗೊಂಡು ಫೋಟೋದು ಮಾಡ್ಕೊಂಡ್ಬಿಟ್ಟು ಝೂಮಲ್ಲಿ ಹೋಗಿದ್ದಿದ್ದಾಗಿತ್ತು. ತುಂಬ ಚೆನ್ನಾಗಿದೆ ಇದು. ಆಚೆ ಕಡೆ ಎಲ್ಲ ನಾವು ದರ್ಶನ ಮಾಡಿ ಬಂದಾಗ ಆಮೇಲೆ ನಮಗೆ ಇಲ್ಲಿ ಇದು ಸಿಗತ್ತೆ. ಅಲ್ಲೆಲ್ಲ ತೊಗೊಳೋದಕ್ಕೆಲ್ಲ ಥಿಂಗ್ಸ್ಗಳಿಗೆ ಶಾಪಿಂಗ್ ಮಾಡೋದಕ್ಕೆ ಎಲ್ಲ ಆಗುತ್ತೆ. ನಾವೆಲ್ಲ ಮೋಸ್ಟ್ ಏನೂ ಮಾಡಲಿಲ್ಲ, ಯಾಕಂದರೆ ಪ್ರಸಾದ ಅದು ಇದು ನಾವುಗೆ ಮಾಡಿದ್ದಿದ್ದೆ ಅಲ್ಲಿ ಒನ್ ವೀಕ್ ಪಾವರೆಗೂ ಇರ್ತಾಯಿದ್ರಿ ಅಲ್ವಾ, ಎಲ್ಲ ಪ್ಲೇಸಸ್ ಕವರ್ ಮಾಡಬೇಕು. ಇಲ್ಲಿದು ಫ್ರೈ ನಾವು ಹೋಗೋಷ್ಟ್ರಲ್ಲಿ ಬ್ಯಾಂಗ್ಳೂರಿಗೆ ರೀಚ್ ಆಗೋಷ್ಟರಲ್ಲಿ ಪ್ರಸಾದಗಳು ಹಾಕ್ತಾ ಇರಲಿಲ್ಲ, ಅಷ್ಟೊತ್ತಿಗೆ ಹೇಗಿರ್ತಿತ್ತೋ ಏನೋ, ಯಾಕೆ ಸುಮ್ಮನೆ ಅಂತ ಅಂದ್ಬಿಟ್ಟು ನಾವೇನು ಅಲ್ಲೆಲ್ಲ ಇದು ಮಾಡಲಿಲ್ಲ. ಅಲ್ಲೇ ತೊಗೊಂಡು ಎಷ್ಟು ಜನ ಇದ್ರಿ ಮೆಂಬರ್ಸ್ ಅಲ್ಲೇ ತಿಂದು ಇದು ಮಾಡಿದ್ದಿದ್ದಾಗಿತ್ತು. ಶಿರ್ಡಿದು ಒಂದು ಮಾತ್ರ ತಂದಿದ್ದಿದ್ದು. ಯೂಶ್ವಲಿ ಅಲ್ಲೆಲ್ಲ ಸ್ವೀಟ್ಸು ಹಲ್ವಾ ಎಲ್ಲ ಚೆನ್ನಾಗಿರುತ್ತಲ್ವಾ, ಅದಕ್ಕೋಸ್ಕರ ನಾನು ಅಲ್ಲಿದೊಂದು ಶಿರ್ಡಿದು ಮಾತ್ರ ಒಂದು ಸೇಫಾಗಿ ಹಾಗೆ ತೊಗೊಂಡು ಅಲ್ಲೇ ನಾವು ರೂಮ್ ತೊಗೊಂಡಿದ್ದಿದ್ದಲ್ವ ಹೆಂಗಿದ್ರು ಬಾಬನ ಮಂದಿರದಲ್ಲೇ, ಹಾಗಾಗಿ ಅಲ್ಲೇ ಇಟ್ಟು ಬಿಟ್ಟಿರ್ತಿದ್ದೆ. ಯಾವುದದ್ದು ಇದು ಆಗೋದು ಬೇಡ, ಸೇಫಾಗಿ ಅಲ್ಲೇ ಇರಲಿ ಅನ್ನೋದಕ್ಕೋಸ್ಕರ. ಅಲ್ಲಿ ಲೈವ್ ದರ್ಶನ ಆಗ್ತಾಯಿತ್ತು, ಎಷ್ಟು ಚೆನ್ನಾಗಿತ್ತು ಅಂದರೆ ನನಗಂತೂ ತುಂಬ ಖುಷಿಪಟ್ಟೆ ನಾನು. ತುಂಬ ನಾನು ಹೋಗಿದ್ದ ಕಡೆ ಎಲ್ಲ ನನಗೆ ಪೂಜೆ ದರ್ಶನ ಆಗಿದ್ದು, ಅಲ್ಲಿದ್ದು ದೇವ್ರ ಅಲಂಕಾರ ಮಾಡಿದ್ದು ಎಲ್ಲ ನಾನು ತುಂಬ ಎಂಜಾಯ್ ಮಾಡಿದೆ. ಯಾಕೆ ಅಂದರೆ ನನಗಿದೆಲ್ಲ ಹೊಸ ಪ್ಲೇಸು, ನಾನು ನಾಸಿಕ್ಕಿಗೆ ಇವಾಗವರೆಗೂ ಹೋಗೇ ಇರಲಿಲ್ಲ ಆ ಸೈಡೆಲ್ಲ, ಮಹಾರಾಷ್ಟ್ರ ಸೈಡೆಲ್ಲ. ಶಿರ್ಡಿಗೊಂದು ಹೋಗಿದ್ದೀನಿ ಅಷ್ಟೇ, ಅಲ್ಲಿಗೆ ಹೋಗ್ತಿದ್ದೆ ಬರ್ತಿದ್ದೆ ಅಷ್ಟೇ. ಇದೆಲ್ಲ ನನಗೆ ನ್ಯೂ ಪ್ಲೇಸಸ್ಸು ಮತ್ತು ನ್ಯೂ ಎಕ್ಸ್ಪೀರಿಯನ್ಸ್. ಈ ಥರದ ಟೆಂಪಲ್ಸ್ದೆಲ್ಲ ನೋಡಿದಾಗ ಎಷ್ಟು ಹಳೆ ಕಾಲದ್ದು ದೇವಸ್ಥಾನ ಎಷ್ಟು ನೀಟಾಗಿ ಎಷ್ಟು ಇದಾಗಿ ಮೇಂಟೈನ್ ಮಾಡಿದ್ದಾರೆ ಇವಕ್ಕೂ ಅಂತ ಹೇಳಿ ನೋಡೋವಾಗ ದೇವ್ರನ್ನ ತುಂಬ ನಂಗೆ ಖುಷಿ ಆಯಿತು. ಅಲ್ಲಿ ನೀವು ಆಚೆ ಪಾದ ಬಂದು ಮುಟ್ಟುವಾಗ ನಿಮಗೆ ಸಿಗುತ್ತೆ ಅದು ಏನು ಬ್ರಹ್ಮ ವಿಷ್ಣು ಮಹೇಶ್ವರ ದೇವ್ರದ್ದು ಇರೋದ್ರದ್ದು ಮುಟ್ಟೋದಕ್ಕೆ ಲಿಂಗದ್ದು ಅಲ್ಲಿ ನಿಮ್ಗೆ ಆಚೆ ಕಡೆನೇ ಬಿಟ್ಟಿದ್ದಾರೆ. ಈ ವಿಡಿಯೋ ಸ್ಕಿಪ್ ಮಾಡಲಿಲ್ಲ, ನೀವು ಲಾಸ್ಟ್ವರೆಗೂ ವಾಚ್ ಮಾಡಿದ್ರೆ ನಿಮ್ಗಳಿಗೂ ಗೊತ್ತಾಗತ್ತೆ, ನಿಮಗೂ ಒಳ್ಳೇದಾಗಲಿ ಅಂತ ನಾನು ಭಾವಿಸ್ತೀನಿ. ಹಾಗಾಗಿ ನಾನು ಅಲ್ಲಿ ಒಂದೊಂದು ಒಂದೊಂದು ನೋಡ್ತಿದ್ದಾಗ ಅಲ್ಲಿದ್ದುಗೆ ಏನೋ ನಂಗೊಂಥರ ಖುಷಿ, ಮನ್ಸಿಗೆ ಸಮಾಧಾನ.
ಅಲ್ಲಿಗೆ ಹೋಗಿದ್ದು ದೇವಸ್ಥಾನದ ಇದೆ ಎಲ್ಲ ಎರಡು ಗಂಟೆ ಅಷ್ಟೊತ್ತು ಕ್ಲೋಸ್ ಆಗುತ್ತೆ ಅಂತ ಅಲ್ಲಿ ಅರ್ಲಿ ಮಾರ್ನಿಂಗ್ ಎಲ್ಲ ದರ್ಶನ ಆಯಿತು ಆ ದೇವಿದು, ಪಾರ್ವತಿ ದೇವಿ. ಅಲ್ಲಿಂದ ಇಲ್ಲಿಗೆ ಬಂದಿದ್ದಾಯಿತು ಜ್ಯೋತಿರ್ಲಿಂಗದ್ದು, ಇದು ಹನ್ನೆರಡನೇ ಜ್ಯೋತಿರ್ಲಿಂಗ ಅಂತ ಹೇಳಿ ಅಲ್ಲಿ ಎಲ್ಲ ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು. ಅಲ್ಲಿದೊಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಅಲ್ಲಿ ಸುತ್ತ ಏನೇನಿದೆ, ಇನ್ನು ಎಲ್ಲೆಲ್ಲಿ ನಾವು ನೆಕ್ಸ್ಟ್ ಟೈಮ್ ಬಂದರೆ ಮಿಸ್ ಮಾಡಿರೋದು ಕವರ್ ಮಾಡ್ಕೋಬೋದು ಅಂತ ವಿಚಾರಿಸ್ಕೊಳ್ತಿದ್ದೆ ನಾನು. ನನಗಂತೂ ನಾನು ಅಂದ್ಕೊಂಡಿರೋದು ಹಾಗಿದ್ದರೆ ಖಂಡಿತ ನಾನು ಇನ್ನೊಂದ್ಸಲಿ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಇಷ್ಟು ಚೆನ್ನಾಗಿತ್ತು ನೋಡಿ, ಅಲ್ಲೇ ಲೈವ್ ದರ್ಶನ, ಲೈವ್ ಟೆಲಿಕಾಸ್ಟ್ ಆಗ್ತಾ ಇದ್ದಿದ್ದು. ನಾನು ಹಾಗೆ ಕ್ಯೂ ಅಲ್ಲಿ ಹೋಗ್ತಿದ್ರಲ್ಲ ಆ ಟೈಮಲ್ಲಿ ಇದೆಲ್ಲ ಕ್ಯಾಪ್ಚರ್ ಮಾಡೋಕ್ಕೆ ಚಾನ್ಸ್ ಒಂದು ಸಿಕ್ಕಿದ್ದು. ಒಳಗಂತೂ ಖಂಡಿತ ಆಗಲ್ಲ, ನೂಕಾಟ ತಳ್ಳಾಟದಲ್ಲಿ ಏನು ತೆಗಿಯೋಕ್ಕೂ ಬಿಡಲ್ಲ ಅವ್ರ ವಿಡಿಯೋಸ್ನ ನಿಮಗೆ. ಹಂಗಾಗಿ ನಂಗೆ ಎಷ್ಟೆಷ್ಟು ಆಗುತ್ತೆ ಅಷ್ಟನ್ನು ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಅಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ, ಅಷ್ಟು ಚೆನ್ನಾಗಿದೆ ನೋಡಿ. ನಾನು ಹೇಳಿದ್ನಲ್ಲ ಬ್ರಹ್ಮ ವಿಷ್ಣು ಮಹೇಶ್ವರ ಇದರದ್ದು ಎಲ್ಲ ದೇವರದ್ದಿದೆ ಅಂತ ಅಂದ್ಬಿಟ್ಟು ಅಷ್ಟು ಚೆನ್ನಾಗಿತ್ತು. ನಾನು ಅಷ್ಟೇ ಖುಷಿ ಪಟ್ಟಿದ್ದೀನಿ, ನೀವುಗಳು ಅದೇ ಥರ. ಇನ್ನೊಂದೇನು ಅಂದರೆ ನೀವು ಏನಾದರೂ ಅಲ್ಲಿ ಟೆ ಟ್ರಾವೆಲ್ಸ್ಗಳಲ್ಲಿ ಈ ಥರ ನಾವು ಇಂಡಿವಿಜುವಲಾಗಿ ಹೋಗೋದ್ರದ್ದು ನಮ್ಮದೇ ಪ್ಯಾಕೇಜು ಕಾ ಈ ಥರ ಕಾರ್ಗಳಲ್ಲಿ ಬೇಡ ಅಂದರೆ ನೀವು ತ್ರೀ ಫಿಫ್ಟಿ ರುಪೀಸ್ ಕೊಟ್ಟು ಹೋಗ್ಬೋದು. ನಮಗೆ ಅಲ್ಲಿ ತ್ರಯಂಬಕೇಶ್ವರ ದರ್ಶನ ಎಲ್ಲ ಆಗಿದ್ದಾಗ ಆಮೇಲೆ ಇಲ್ಲಿ ಮುಕ್ತಿಧಾಮ ಮಂದಿರ್ ಅಂದರೆ ಈ ಮಂದಿರ್ಗೆ ಹೋಗಲೇಬೇಕಂತೆ. ಅಲ್ಲೆಲ್ಲ ನಾವು ಪ ದೇವ್ರ ಹತ್ರ ಏನು ಬೇಡ್ಕೊಂಡಿದ್ದೀವಿ ಮಾಡಿದ್ದೀವಿ ಅದೆಲ್ಲ ನಮಗೆ ನರ್ವೇ ನಿರ್ವಹಿಸು ಅನ್ನೋದಕ್ಕೋಸ್ಕರ ಇಲ್ಲಿ ದರ್ಶನ ತಗೊಂಡ್ಲೇಬೇಕಂತೆ. ಯಾರೂ ಮಿಸ್ ಮಾಡಲಿಲ್ಲ, ಇಲ್ಲಿ ಹೋಗ್ಬಿಟ್ಟು ಬನ್ನಿ. ನಮಗೆ ಅಲ್ಲೊಂಚೂರು ಮಾಹಿತಿ ಸಿಕ್ಕಿರೋದು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ, ನಿಮಗೂ ಉಪಯೋಗ ಆಗಲಿ ಅಂತ. ಆ ಮುಕ್ತಿಧಾಮ ಟೆಂಪಲ್ದು ಅಷ್ಟೇ ತುಂಬ ಚೆನ್ನಾಗಿದೆ, ನಂಗೆ ಇಷ್ಟ ಆಯಿತು. ಅದು ಆಗಿದ್ದ ಹಾಗಾಮೇಲೆ ಅಲ್ಲಿ ಮುಕ್ತಿಧಾಮ ಅದೆಲ್ಲ ಮಾಡಿದ್ರಲ್ಲ, ಇದು ಬಂದು ಪಂಚವಟಿ ಗೋವಾ ಪಂಚವಟಿ ದೇವಸ್ಥಾನ ಅಂತ, ಗೋವರ್ಧನ ರಿವರ್ ಅಲ್ಲಿ ಬರೋದು, ಗೋದಾವರಿ ಸಾರಿ ದಯವಿಟ್ಟು ಕ್ಷಮಿಸಿ, ಅದು ಗೋದಾವರಿ ರಿವರ್ ಅದು ಅಂತ ಅಲ್ಲಿ ಸಿಗುತ್ತೆ. ಆಟೋಲಿ ನಾವು ಮಾ ಹೋಗಬೇಕಾಗತ್ತೆ ಅಲ್ಲಿಂದ ಅಲ್ಲಿ ದೇವಸ್ಥಾನಕ್ಕೆ. ಅದು ಬಂದು ಪರ್ ಪರ್ಸನ್ಗೆ ಹಂಡ್ರೆಡ್ ರುಪೀಸ್ ಚಾರ್ಜ್ ಆಗುತ್ತೆ. ತುಂಬ ಚೆನ್ನಾಗಿತ್ತು. ನಾನಂತೂ ತುಂಬ ಎಲ್ಲ ದೇವಸ್ಥಾನದ್ದು ದರ್ಶನದು ಎಲ್ಲ ಮಾಡಿದ್ದಿದ್ದು ಹಾಗಿತ್ತು. ಯಾಕೆ ನಿಮಗೆ ಲಾಸ್ಟಲ್ಲಿ ಇಷ್ಟೇ ಸ್ವಲ್ಪನೇ ಕ್ಲಿಪ್ಪಿಂಗ್ಸ್ ತೋರಿಸಿದ್ದಲ್ಲಿ ಅಂತ ಅಂದರೆ ಒಳಗೆಲ್ಲ ಅಲ್ಲಿ ನಾನು ಕ್ಯಾಪ್ಚರ್ ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ, ಅದಕ್ಕೋಸ್ಕರ ಇದು ವಾಪಸ್ ನಾವು ರಿಟರ್ನ್ ಹೋಗ್ತಾ ಇರೋದು ತಿರ್ಗಾ.
ನಾನು ಮಾಡ್ತಾ ಇರೋ ವಿಡಿಯೋ ಎಲ್ಲ ನಿಮಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಅಲ್ಲಿ ರೂಮ್ ಮಾಡಿದ್ರಲ್ಲ ಅಲ್ಲಿ ಹೋಗ್ತಾ.
ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಫಸ್ಟ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಂಗೆ ಇದೇ ಥರ ಪ್ರೋತ್ಸಾಹ ಕೊಡ್ತಾಯಿರಿ. ನೆಕ್ಸ್ಟ್ ವಿಡಿಯೋ ಮಾಡೋಕ್ಕೆ ನಂಗೊಂದು ಮೋಟಿವೇಶನ್ ಸಿಗುತ್ತೆ. ಇದೇ ಥರನೇ ನಾನು ಚಾನಲ್ನ ಇನ್ನು ಸುಮಾರು ವಿಡಿಯೋಸ್ ಹಾಕ್ಬೋದು. Stay tuned. Thank you.